ಮಹಾದೇವಂ ಮಹಾತ್ಮಾನಂ ಮಹಾಧ್ಯಾನಂ ಪರಾಯಣಂ ಮಹಾಪಾಪಹರಂ ದೇವಂ ಮಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮದ್ ಶಿವಪುರಾಣ ಅಂತರ್ಗತವಾದಂತಹ ಕತೆಗಳನ್ನು, ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ಸೂತಪುರಾಣಿಕರು ಋಷಿಗಳನ್ನು ಉದ್ದೇಶಿಸಿ ಸಂಧ್ಯೆಯ ಕುರಿತಾಗಿ ಹೇಳಲು ಋಷಿಗಳು ಶಿವ ಶಿವಪುರಾಣದ ಕುರಿತಾಗಿ ಮತ್ತಷ್ಟು ವಿಚಾರಗಳನ್ನು ತಿಳಿಸಬೇಕು ಎಂಬುದಾಗಿ ಸೂತರನ್ನು ಪ್ರಶ್ನಿಸಲಾರಂಭಿಸಿದರು. ಆಗ ನಾರದನು ಬ್ರಹ್ಮನ ಸಂವಾದದ ನಡುವೆ ಬಂದಂತಹ ಶಿವಪುರಾಣದ ವಿಚಾರವನ್ನು ಈ ರೀತಿಯಾಗಿ ಸೂತರು ವಿವರಿಸುತ್ತಾರೆ. ನಾರದನು ಬ್ರಹ್ಮನನ್ನು ಕುರಿತು, ದಕ್ಷನು ಸಂಧ್ಯೆಯನ್ನು ಕಾಮನಿಗೆ ಒಪ್ಪಿಸಿ ಹೋದ ಬಳಿಕ ಸಂಧ್ಯೆಯು ಏನು ಮಾಡಿದಳು, ಆ ವಿವಾಹದ ನಂತರದ ಚರಿತ್ರೆಯನ್ನು ಬೋಧಿಸಬೇಕು ಎನ್ನಲು ಬ್ರಹ್ಮನು, ಆ ಸಂಧ್ಯೆಯು ಚರಿತ್ರೆಯು ಪವಿತ್ರವಾದುದು, ಶ್ರವಣದಿಂದ ಸ್ತ್ರೀಯರು ಪತಿವ್ರತೆಯರಾಗುವರು. ಆ ಸಂಧ್ಯೆಯು ಮೊದಲು ನನ್ನ ಮನಸ್ಸಿನಿಂದ ಜನಿಸಿದಳು. ಬಳಿಕ ತಪಸ್ಸು ಮಾಡಿ ಶರೀರತ್ಯಾಗದಿಂದ ಅರುಂಧತಿ ಹೆಸರಿನವಳಾಗಿ ಜನಿಸಿದಳು. ಆ ಅರುಂಧತಿಯು ಮೇಧಾತಿಥಿಯ ಮಗಳು ಎಂದು ಹೇಳುತ್ತಾನೆ. ಆಗ ನಾರದನು ಬ್ರಹ್ಮನಲ್ಲಿ, ಆಕೆಯನ್ನು ಮೇಧಾತಿಥಿಯು ಹೇಗೆ ಉತ್ಪತ್ತಿ ಮಾಡಿದನು, ವಶಿಷ್ಠನು ಆಕೆಯನ್ನು ಅದೆಂತು ಪರಿಗ್ರಹಿಸಿದನು ಎಂದು ಕೇಳಲು ಬ್ರಹ್ಮನು, ನಾನು ನನ್ನ ಕನ್ಯೆಯಾದ ಆ ಸಂಧ್ಯೆಯನ್ನು ನೋಡಿ ಕಾಮ ಪೀಡಿತನಾದೆನು. ಆಗ ಅವಳು ದುಃಖಿತಳಾದಳು. ಅದರಿಂದ ನಾನು ಸಿಟ್ಟಿನಿಂದ ಕಾಮನಿಗೆ ಶಾಪ ಕೊಟ್ಟು ಅಂತರ್ಧಾನನಾದೆ. ಪತಿಗೆ ಶಾಪ ಕೊಟ್ಟುದರಿಂದ ಸಂಧ್ಯೆಯು ಬಹಳ ಸಂತಾಪ ಪಡಹತ್ತಿದಳು. ಮುಂದೆ ಜೀವಿಸುವುದರಲ್ಲಿ ಅರ್ಥವಿಲ್ಲ, ತಪದಿಂದ ಶರೀರ ತ್ಯಾಗ ಮಾಡುವೆನು ಎಂದು ವಿಚಾರ ಮಾಡಿ ಸಂಧ್ಯೆಯು ಚಂದ್ರಭಾಗ ನದೀ ತೀರದಲ್ಲಿ ಅದೇ ಹೆಸರಿನಿಂದಿರುವ ಪರ್ವತವನ್ನು ಏರಿ ಹೋದಳು. ಆಕೆ ತಪಕ್ಕೆ ಹೋದುದನ್ನು ತಿಳಿದು ಈ ವಾರ್ತೆಯನ್ನು ವಶಿಷ್ಠನಿಗೆ ತಿಳಿಸಿದೆನು. ಆಗ ಅವನು ಸಂಧ್ಯೆಯು ಇರುವಲ್ಲಿಗೆ ಹೋಗಿ ಅವಳಿಗೆ ಮೇಲ್ತರದ ಶಿವದೀಕ್ಷೆಯನ್ನು ಕೊಟ್ಟನು. ಅವಳಿಗೆ ಅವಳ ದೇಹ, ಮೃತ್ಯು, ಪ್ರಾಣತ್ಯಾಗ ಇಚ್ಛೆ ಇವುಗಳನ್ನು ಸ್ಮರಿಸಿಕೊಳ್ಳುವ ಶಕ್ತಿ ಇದ್ದಿರಲಿಲ್ಲ. ಮುಂದೆ ಅವಳು ತಪಸ್ಸಿನಿಂದ ಎಲ್ಲವನ್ನೂ ಅರಿತಳು ಮತ್ತು ಅವಳು ಅದುವರೆಗೆ ತಪಸ್ಸಿನ ಯಾವ ಭಾವವೂ ತಿಳಿದಿಲ್ಲ. ಮುಂದೆ ಅವಳಿಗೆ ಇಷ್ಟಪ್ರಾಪ್ತವಾಗುವ ತೆರದಿಂದ ನೀನು ಉಪದೇಶ ಮಾಡು. ಒಂದು ವೇಳೆ ಅವಶ್ಯ ಉಂಟಾದರೆ ನೀನು ನಿನ್ನ ಈ ರೂಪವನ್ನು ಬಿಟ್ಟು ಅನ್ನರೂಪ ಧರಿಸಿ ಅವಳ ಸಮೀಪಿಸಿ ತಪಸ್ಸಿನ ಕ್ರಿಯೆಗಳನ್ನು ಆತ್ ಆಕೆಗೆ ನಿರ್ದೇಶಿಸು. ಅನ್ನರೂಪ ತೋರಿಸುವೆಯಾದರೆ ಅವಳಿಗೆ ಮೊದಲು ನನ್ನ ಹಾಗೂ ನಿನ್ನ ರೂಪವನ್ನು ತೋರಿಸು. ಅವಳು ತನ್ನ ದೃಷ್ಟಿಯಲ್ಲಿ ಯಾವ ಮೂಲ್ಯಗಳನ್ನು ಕೊಡುವುದಿಲ್ಲ. ಆದ್ದರಿಂದ ನೀನು ಈ ರೂಪದಿಂದ ಹೋದರೆ ಅಲ್ಲಿ ಏನೂ ಉಪಯೋಗವಾಗುವುದಿಲ್ಲ.
ಆದ್ದರಿಂದ ನೀನು ಎರಡನೇ ರೂಪ ತಾಳಬೇಕು ಎಂದು ಹೇಳಲು ವಶಿಷ್ಠನು ಅದಕ್ಕೆ ಒಪ್ಪಿಕೊಂಡನು. ಹಾಗೂ ಆಗಲೇ ಅವನು ಸಂಧ್ಯೆ ಇರುವಲ್ಲಿಗೆ ಹೋಗಿ ಅವಳನ್ನು ಸಮೀಪಿಸಿದನು. ಆಗ ಸಂಧ್ಯೆಯು ಚಂದ್ರಭಾಗ ಪರ್ವತದ ಕೆಂಪು ಸರೋವರದ ಹತ್ತಿರ ಕುಳಿತಿದ್ದಳು. ವಶಿಷ್ಠನು ಆಕೆಯನ್ನು ಕುರಿತು, ಎಲೈ ಭದ್ರೆ, ನೀನಾರ ಮಗಳು? ಈ ಸರೋವರದ ಮೇಲೆ ನಿನ್ನ ಕೆಲಸವೇನು? ಇದನ್ನು ನೀನು ಹೇಳಲು ಒಪ್ಪದಿದ್ದರೆ ನೀನೇಕೆ ಉದಾಸೀನಳಾಗಿರುವೆ, ಹೇಳು ಎಂದು ವಶಿಷ್ಠನು ಪ್ರಶ್ನಿಸುತ್ತಾನೆ. ಆಗ ಅಗ್ನಿಕಾಂತಿಯುಕ್ತ ದೇಹವುಳ್ಳ ವಶಿಷ್ಠನನ್ನು ನೋಡಿ ಸಂಧ್ಯೆಯು, ನಾನು ಈ ಜನರಹಿತ ಪರ್ವತದ ಮೇಲೆ ತಪಸ್ಸು ಮಾಡುವುದಕ್ಕೆ ಬಂದಿರುವೆನು. ಇದು ನಿಮಗೆ ಯೋಗ್ಯವೆನಿಸಿದರೆ ನನಗೆ ಉಪದೇಶ ಮಾಡಬೇಕು. ಇದೇ ನನ್ನ ಕಾರ್ಯರಹಸ್ಯವು, ಇದರ ಹೊರತು ಇನ್ನೊಂದಿಲ್ಲ ಎಂದಳು. ನಂತರ ವಶಿಷ್ಠನು ಅವಳನ್ನು ಏನೊಂದು ಪ್ರಶ್ನೆಯಿಂದ ವಿಚಾರಿಸಲಿಲ್ಲ, ಯಾಕೆಂದರೆ ಅವನು ಜ್ಞಾನಿಯಾದುದರಿಂದ ಎಲ್ಲವನ್ನೂ ಅರಿತಿದ್ದನು. ಬಳಿಕ ಅವನು ತಪಸ್ಸು ಮಾಡುತ್ತಿರುವ ಸಂಧ್ಯೆಯನ್ನು ಕುರಿತು, ಒಳ್ಳೆಯದು, ಇನ್ನು ನೀನು ಪರಮ ಆರಾಧ್ಯ ಶಿವನನ್ನು ಮನದಲ್ಲಿ ಧಾರಣ ಮಾಡಿಕೊಂಡು ಅವನನ್ನೇ ಸ್ಮರಿಸು, ಅದರಿಂದ ನಿನ್ನ ಮನೋರಥ ಪೂರ್ಣವಾಗುವುದು. ಓಂ ನಮಃ ಶಿವಾಯ ಓಂಕಾರವನ್ನು ಕೊನೆಗಿಟ್ಟು ಮೌನದಿಂದ ತಪ ಮಾಡು, ಶಿವಪೂಜೆ ಮಾಡು, ಕೇವಲ ಜಲಪ್ರಾಶನ ಮಾಡು, ನಿರಾಹಾರದಿಂದಿರು. ಇಂತಾದರೆ ನಿನ್ನ ಮನಸ್ಸು ಆ ಶಿವನಲ್ಲಿ ಏಕೀಕರಣಗೊಳ್ಳುವುದು, ತಪಸ್ಸು ಸಿದ್ಧಿಸುವುದು ಎಂದು ಹೇಳಿ ವಶಿಷ್ಠರು ಆಕೆಗೆ ತಪಸ್ಸಿನ ಕ್ರಿಯೆಗಳನ್ನೆಲ್ಲ ಹೇಳಿದರು. ಹಾಗೆ ಅಲ್ಲಿಯೇ ಅಂತರ್ಧಾನ ಹೊಂದಿದರು ಎಂದು ಸಂಧ್ಯೆಯ ತಪಸ್ಸಿನ ಕುರಿತಾಗಿ ನಾರದನು ಬ್ರಹ್ಮನಿಂದ ಕೇಳಿ ಕೇಳಿ ತಿಳಿಯುತ್ತಾನೆ. ಆ ಬಳಿಕ ಬ್ರಹ್ಮನು ಕಥೆಯನ್ನು ಮುಂದುವರಿಸುತ್ತಾ, ನಾರದ, ವಶಿಷ್ಠನು ಸಂಧ್ಯೆಗೆ ಬೋಧಿಸಿ ಅಂತರ್ಧಾನ ಹೊಂದಿದ ಮೇಲೆ ಸಂಧ್ಯೆಯು ಯುಕ್ತವಾದ ಆಸನದಿಂದ ಕುಳಿತು ತಪಸ್ಸು ಮಾಡಹತ್ತಿದಳು. ವಶಿಷ್ಠನ ಉಪದೇಶವೆಲ್ಲ ಅನುಸರಿಸಿದಳು. ಆಕೆ ಶಿವನನ್ನು ಚಿತ್ತದಲ್ಲಿರಿಸಿಕೊಂಡು ಒಂದು ಚತುರ್ಯುಗವನ್ನು ಕಳೆದಳು. ಶಿವನು ಆಕಾಶದಲ್ಲಿ ನಿಂತು ಆಕೆಯ ಚರ್ಯೆಯನ್ನೆಲ್ಲ ನಿರೀಕ್ಷಿಸಿದನು. ಆಮೇಲೆ ಅವನು ಅವಳಿಗೆ ಪ್ರತ್ಯಕ್ಷ ದರ್ಶನ ನೀಡಿದನು. ಅವನ ರೂಪ ನೋಡಿ ಸಂಧ್ಯೆಯು ಚಕಿತಳಾದಳು ಹಾಗೂ ಮುಗ್ಧತೆಯಿಂದ ತನ್ನ ಕಣ್ಣು ಮುಚ್ಚಿಕೊಂಡಳು. ಆಗ ಶಿವನು ಆಕೆಯ ಹೃದಯದಲ್ಲಿ ಪ್ರವೇಶಿಸಿ ಅವಳಿಗೆ ಜ್ಞಾನ, ದಿವ್ಯವಾಣಿ ಹಾಗೂ ನೇತ್ರ ನೀಡಿದನು. ಅವಳು ಪುನಃ ಪುನಃ ಶಿವಧ್ಯಾನ ನಡೆಸಿದಳು. ಶಿವನು ಸಂತುಷ್ಟನಾಗಿ ಆಕೆಯನ್ನು ಕುರಿತು, ಭದ್ರೆ, ಪ್ರಸನ್ನನಾದೆ, ಇಚ್ಛಿತ ವರ ಬೇಡಿಕೊಳ್ಳು ಎಂದೆನ್ನಳು. ಸಂಧ್ಯೆ, ದೇವ, ನೀನು ವರವನ್ನು ಕೊಡುವುದಾದರೆ ಈ ಸಂಸಾರದಲ್ಲಿ ಜನಿಸಿದ ಪ್ರಾಣಿಗಳೆಲ್ಲ ಶೀಘ್ರವೇ ಕಾಮಯುಕ್ತರಾಗಬೇಕು. ನಾನು ತ್ರೈಲೋಕ್ಯ ವಿಖ್ಯಾತಿ ವ್ರತೆಯು, ನನಗೆ ಸಮನಾದ ವ್ರತಿಗಳು ಯಾರೂ ಆಗಬಾರದು. ಪುನಃ ಸೃಷ್ಟಿಯಾಗಿ ಅದು ಎಂದೂ ಕಾಮಯುಕ್ತವಾಗಬಾರದು. ನನ್ನ ಪತಿಯಾದವನು ಅತಿಕಾಮಿಯಾಗದೆ ಮಿತ್ರನ ಸಮಾನನಾಗಬೇಕು ಹಾಗೂ ನನ್ನನ್ನು ಕಾಮದೃಷ್ಟಿಯಿಂದ ಕಂಡವನು ನಷ್ಟನಾಗಿ ನಪುಂಸಕನಾಗಬೇಕು ಎಂದು ಸಂಧ್ಯೆಯು ವರವನ್ನು ಕೇಳಿಕೊಳ್ಳಲು ಶಿವನು ತಥಾಸ್ತು ಎಂದನು. ಮತ್ತು ಅವನು ಸಂಧ್ಯೆಯನ್ನು ಕುರಿತು, ನಾನು ಇಂದಿನಿಂದ ಮಾನವನ ಆಯುರ್ದಾನದಲ್ಲಿ ಶೈಶವ, ಕುಮಾರ, ಯೌವನ ಹಾಗೂ ವೃದ್ಧ ಈ ನಾಲ್ಕು ಆಯುಗಳನ್ನು ಮಾಡಿಕೊಡುವೆನು. ಪ್ರಾಣಿಯು ಮೂರನೆಯ ಅವಸ್ಥೆಗೆ ಬರಲು ಅದು ಕಾಮಿಯಾಗುವುದು, ಎರಡನೆಯ ಅವಸ್ಥೆಯ ಕೊನೆಯಲ್ಲಿ ಸಕಾಮಯುಕ್ತವಾಗುವುದು. ನಿನ್ನ ತಪಶ್ಚರ್ಯದಿಂದ ಈ ಜಗತ್ತಿನಲ್ಲಿ ನಾನು ಮರ್ಯಾದೆಯನ್ನು ಸ್ಥಾಪಿಸಗೊಳಿಸುವೆನಲ್ಲದೆ ಇನ್ನು ಉತ್ಪನ್ನವಾದ ಯಾವ ಪ್ರಾಣಿಯು ಕಾಮುಕವಾಗಬಾರದೆಂದು ಆಜ್ಞೆ ನೀಡುವೆನು. ಇದಲ್ಲದೆ ಈ ತ್ರೈಲೋಕ್ಯದಲ್ಲಿ ನಿನ್ನಂಥ ಸತೀ ಭಾವನೆಯ ಉಳ್ಳವರ ಯಾರೂ ಇರುವುದಿಲ್ಲ. ನಿನ್ನ ಪತಿಯನ್ನುಳಿದು ಇನ್ನಾರು ನಿನ್ನನ್ನು ಸಕಾಮ ಭಾವದಿಂದ ನಿರೀಕ್ಷಿಸಿದರೆ ಅವರು ನಪುಂಸಕರಾಗುವರು. ನಿನ್ನ ಪತಿಯು ಭಾಗ್ಯವಂತನು ಹಾಗೂ ಏಳು ಕಲ್ಪಗಳವರೆಗೂ ಜೀವಿಸುವವನು ಆಗುವನು. ನೀನು ಅಪೇಕ್ಷಿಸಿದ ವರಗಳನ್ನೆಲ್ಲ ಪೂರ್ಣ ಮಾಡಿದೆನು. ಇನ್ನು ನಿನ್ನ ಜನ್ಮ ವೃತ್ತಾಂತದ ವಿಚಾರವನ್ನು ಹೇಳುವೆನು ಕೇಳು. ನೀನು ಅಗ್ನಿಯಲ್ಲಿ ಸೇರಿ ದಹಿಸಿಕೊಂಡು ಶರೀರ ತ್ಯಜಿಸುವಿ, ಇದು ನಿಶ್ಚಿತವಿದೆ. ಮೇಧಾತಿಥಿಯು ಹನ್ನೆರಡು ವರ್ಷಗಳಿಂದ ಒಂದು ಯಜ್ಞ ಮಾಡುತ್ತಿರುವನು. ಅವನು ಅಗ್ನಿಯ ಜ್ವಾಜಲ್ಯವಾದುದು. ಅದರಲ್ಲಿ ನೀನು ದಗ್ಧವಾಗಿ ಹೋದುದಕ್ಕೆ ಪ್ರವೇಶ ಮಾಡು. ಹೋಗು, ಈ ಪರ್ವತದ ಕೆಳಕ್ಕೆ ಪ್ರವಹಿಸುವ ಚಂದ್ರಧಾಗೆಯ ತೀರದಲ್ಲಿ ತಪಸ್ವಿಗಳು ಆಶ್ರಮವಿದೆ. ಅಲ್ಲಿಯೇ ಮೇಧಾತಿಥಿಯು ಯಜ್ಞ ಮಾಡುತ್ತಿರುವನು. ಆ ಯಜ್ಞದಲ್ಲಿ ಪ್ರವೇಶ ಮಾಡು. ನೀನು ಅವನ ಮಗಳಾಗುವಿ. ನಿನಗೆ ಬೇಕಾದಂತಹ ಸ್ವಾಮಿಯನ್ನು ನೀನು ಮನಸ್ಸಿನಲ್ಲಿ ಸಂಕಲ್ಪ ಮಾಡು. ನಿನ್ನ ಶರೀರದಲ್ಲಿ ಅಗ್ನಿಯನ್ನು ನೂಕು. ನಿನ್ನ ತಪಸ್ಸಿನ ಅವಧಿಯು ನಾಲ್ಕು ಯುಗಗಳು ಮುಗಿದು ನಂತರದ ಸತ್ಯಯುಗ ಆರಂಭವಾಗಿದೆ. ನಂತರ ಮತ್ತೆ ಪರ್ವತದಲ್ಲಿ ಘೋರ ತಪಸ್ಸು ಮಾಡುವಿ. ತ್ರೇತಾಯುಗದ ಪ್ರಥಮಾಂತದಲ್ಲಿ ನೀನು ದಕ್ಷಕನ್ಯೆಯಾಗಿ ವಿವಾಹಿತಳಾಗುವಿ. ಪತಿ ಮಂದಿರ ಸೇರುವಿ. ನಿನಗೆ ಬಹುಜನ ಸೋದರಿಯರಾಗುವರು. ನಿನ್ನ ತಂದೆ ದಕ್ಷನು ನಿನ್ನ ಸಹೋದರಿಯರಲ್ಲಿ ಇಪ್ಪತ್ತೇಳು ಕನ್ಯೆಯರನ್ನು ಚಂದ್ರಮನಿಗೆ ಕೊಡುವನು. ಆದರೆ ಚಂದ್ರನು ಅದನ್ನು ಧಿಕ್ಕರಿಸಿ ಕೇವಲ ರೋಹಿಣಿಯಲ್ಲಿ ಪ್ರಸನ್ನನಾಗಿ ಚರಿಸುವನು. ಅದರಿಂದ ಇನ್ನುಳಿದವರು ತಂದೆ ದಕ್ಷನು ಆ ಚಂದ್ರಮನಿಗೆ ಶಾಪ ಕೊಡುವನು. ಆಗ ದೇವತೆಗಳೆಲ್ಲರೂ ದಕ್ಷನಿಗೆ ಶರಣು ಬರುವರು. ನೀನು ಮೇಧಾತಿಥಿಯ ಅಗ್ನಿಹೋತ್ರದ ಯಜ್ಞದಲ್ಲಿ ತೀವ್ರವೇ ಶರೀರ ವಿಸರ್ಜಿಸು. ಈ ಪ್ರಕಾರ ಪರಿಶುದ್ಧಳಾದ ಮೇಲೆ ನಿನ್ನ ಕಾಮನೆಗಳೆಲ್ಲ ಪೂರ್ಣವಾಗುವವು. ಈ ಪ್ರಕಾರ ದೇವದೇವ ಶಂಕರನು ಸಂಧ್ಯೆಗೆ ಹೇಳ ಹೇಳುತ್ತಾ ಅಂತರ್ಧಾನ ಹೊಂದಿದನು.
ಆ ಬಳಿಕ ಶಿವನ ವರ ಪಡೆದ ಸಂಧ್ಯೆಯು ಅಲ್ಲಿಂದ ಮೇಲಕ್ಕೆದ್ದಳು. ಮೇಧಾತಿಥಿಯು ಹಮ್ಮಿಕೊಂಡ ಯಜ್ಞಕ್ಕೆ ಹೋದಳು. ಅವಳು ತಪಶ್ಚರ್ಯ ಹಾಗೂ ಶಿವಕಾರುಣ್ಯದಿಂದ ಯಾರಿಗೂ ಕಾಣಿಸಲಿಲ್ಲ. ವಶಿಷ್ಠನನ್ನು ಸ್ಮರಿಸಿ ತನ್ನ ಪತಿಯನ್ನಾಗಿ ಸ್ವೀಕರಿಸಿದಳು. ಯಜ್ಞವು ಕೊನೆಗೊಂಡಿತು. ಆಗ ಅವಳು ಅಗ್ನಿಯಲ್ಲಿ ಧುಮುಕಿದಳು. ಶಿವಕೃಪೆಯಿಂದ ಅಗ್ನಿಯಲ್ಲಿ ಸುಡುತ್ತಲಿದ್ದ ಆಕೆಯನ್ನು ಯಾರೂ ನೋಡಲಿಲ್ಲ. ಯಜ್ಞಾಗ್ಕುವ ಪುರೋದಾಸದಿಂದ ಸಂಧ್ಯೆಯ ಶರೀರವೆಲ್ಲ ಸುಟ್ಟು ಸೂರ್ಯಮಂಡಲದಲ್ಲಿ ಪ್ರವೇಶ ಮಾಡಿಸಿದನು. ಸೂರ್ಯನು ನಿರರ್ಥಕನಾಗಿ ಅವಳ ಶರೀರವನ್ನು ವಿಭಜನೆ ಮಾಡಿ ತನ್ನ ರಥದಲ್ಲಿ ಸ್ಥಾಪನೆ ಮಾಡಿಕೊಂಡು ಮತ್ತು ಆ ಸಂಧ್ಯೆಯ ಮೇಲಿನ ಭಾಗವನ್ನು ರಾತ್ರಿ ಮತ್ತು ದಿನದ ಮಧ್ಯದಲ್ಲಾಗುವ ಪ್ರಾತಃ ಕಾಲ ಸಂಧ್ಯೆಯಾಯಿತು ಮತ್ತು ಅದರ ಉಳಿದ ಭಾಗ ಪಿತರುಗಳಿಗೆ ಪ್ರಸನ್ನತೆಗಾಗಿ ದಿನದ ಕೊನೆಯ ಸಂಧ್ಯೆಯಾಯಿತು. ಅರುಣೋದಯದ ಸಮಯದಲ್ಲಿ ಪ್ರಾತಃ ಸಂಧ್ಯೆಯು ಹಾಗೂ ಸೂರ್ಯಾಸ್ತವಾಗುವ ಸಮಯದ ಸಾಯಂಕಾಲ ಸಂಧ್ಯೆಯು ಕೆಂಪು ಕಮಲವರ್ಣದಂತೆ ವರ್ಣಮಯವಾದವು. ಮತ್ತು ಶಿವನು ಆ ಸಂಧ್ಯೆಯ ಪ್ರಾಣವನ್ನು ತನ್ನ ದಿವ್ಯ ಶರೀರದಲ್ಲಿ ಸ್ಥಾಪಿಸಿಕೊಂಡನು. ಅಲ್ಲಿ ಯಜ್ಞ ಮುಕ್ತಾಯಗೊಳ್ಳಲು ಆ ಋಷಿಗಳಿಂದ ಸುವರ್ಣ ಕಾಂತಿಯುಳ್ಳ ಆ ಕನ್ಯೆಯು ಅಗ್ನಿಯಿಂದ ಹೊರಟಳು. ಮೇಧಾತಿಥಿಯು ಸಂತುಷ್ಟತೆಯಿಂದ ಯಜ್ಞಕ್ಕಾಗಿ ವಿಧಾನೋಕ್ತ ಸ್ನಾನ ಮಾಡಿ ಆ ಕನ್ಯೆಯನ್ನು ತೊಡೆಯ ಮೇಲೆ ಕುಳ್ಳಿರಿಸಿದನು ಮತ್ತು ಆ ಕನ್ಯೆಗೆ ಅರುಂಧತಿ ಎಂದು ಹೆಸರಿಟ್ಟನು. ವಶಿಷ್ಠನು ಆ ಕನ್ಯೆಯನ್ನು ಸ್ವೀಕರಿಸಿ ಅದೊಂದು ತನಗೆ ಅಪೂರ್ವ ನಿಧಿಯೆಂದು ಭಾವಿಸಿದನು. ಶಿಷ್ಯರಿಂದ ಸಹಿತನಾಗಿ ಆ ಕನ್ಯೆಯನ್ನು ತನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಚೆನ್ನಾಗಿ ರಕ್ಷಣೆ ಮಾಡಹತ್ತಿದನು. ಮುಂದೆ ಆ ಕನ್ಯೆ ಬೆಳೆದು ಐದು ವರ್ಷದವಳಾದಳು. ಕೌಮಾರ್ಯಾವಸ್ಥೆ ನೀಡಿ ಆ ಕನ್ಯೆಯು ಪ್ರಾಪ್ತ ವಯಸ್ಕಳಾದಳು. ಆಗ ತ್ರಿಮೂರ್ತಿಗಳು ವಶಿಷ್ಠರ ಆಶ್ರಮಕ್ಕೆ ಬಂದರು. ಬ್ರಹ್ಮಪುತ್ರ ವಶಿಷ್ಠರೊಡನೆ ಆ ಅರುಂಧತಿಯನ್ನು ಬಹು ಸಂಭ್ರಮದಿಂದ ವಿವಾಹ ಮಾಡಿಸಿದರು. ಆ ಸಮಯದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ತಮ್ಮ ಹಸ್ತದಿಂದ ಅಲ್ಲಿಯೇ ಏಳು ನದಿಗಳನ್ನು ಪ್ರಕಟ ಮಾಡಿದರು. ಪತಿವ್ರತೆಯಲ್ಲಿ ಮಹಾಪತಿವ್ರತೆಯಾದ ಮೇಧಾತಿಥಿಯ ಪುತ್ರಿ ಅರುಂಧತಿಯು ಈ ಬಗೆಯಾಗಿ ವಶಿಷ್ಠರಿಗೆ ಪ್ರಾಪ್ತಳಾದಳು ಹಾಗೂ ಆಕೆ ಋಷಿಯೊಡನೆ ರಮಮಾಣಳಾದಳು. ಈ ದಂಪತಿಗಳಿಂದ ಮುಂದೆ ಶತಪ ಮೊದಲಾದ ಎಷ್ಟೋ ಶ್ರೇಷ್ಠ ಪುತ್ರರು ಉತ್ಪನ್ನರಾದರು ಎಂದು ಬ್ರಹ್ಮನು ನಾರದನಿಗೆ ಹೇಳಿದನು. ಬ್ರಹ್ಮ ನಾರದರ ಸಂವಾದದ ಈ ಸಂಧ್ಯೆಯ ಚರಿತ್ರೆಯು ಪರಮ ಪವಿತ್ರವಾದುದು ಹಾಗೂ ಸಕಲ ಮನೋರಥಗಳನ್ನು ಈಡೇರಿಸುವಂಥದ್ದಾಗಿದೆ. ಈ ಚರಿತ್ರೆಯನ್ನು ಶ್ರವಣ ಮಾಡುವ ಸ್ತ್ರೀ ಪುರುಷರ ಮನೋಭಿಲಾಷೆಗಳು ಸಿದ್ಧಿಸುವುದರಲ್ಲಿ ಸಂಶಯವಿಲ್ಲ ಎಂಬುದಾಗಿ ಶೌನಕಾದಿ ಮುನಿಗಳಿಗೆ ಸೂತರು ಬೋಧಿಸುತ್ತಾರೆ. ಬಳಿಕ ಬ್ರಹ್ಮನು ನಾರದನಲ್ಲಿ, ಕಾಮನು ಮಹಾದೇವನಿದ್ದಲ್ಲಿಗೆ ಹೋಗಿ ತನ್ನ ಪ್ರಭಾವ ಬೀರಹತ್ತಿದನು. ಶಿವನನ್ನು ಮೋಹಕ್ಕೆ ಗುರಿ ಮಾಡುವುದಕ್ಕೆ ಹಲವು ಯತ್ನ ಮಾಡಿದನು. ಅವನ ಈ ಕೃತಿಯಿಂದ ಜೀವಿಗಳೆಲ್ಲ ಮೋಹಗೊಂಡವು. ಆದರೆ ಗಣಪತಿ ಸಹಿತ ಶಿವನು ಮೋಹಕ್ಕೆ ಬಲಿ ಬೀಳಲಿಲ್ಲ. ಕಾಮನ ಪ್ರಯತ್ನ ವ್ಯರ್ಥವಾದವು. ಕಾರಣ ಅವನು ತನ್ನ ಸೊಕ್ಕನ್ನು ಬಿಟ್ಟು ತನ್ನ ಸ್ವಸ್ಥಾನಕ್ಕೆ ಹೋದನು. ಬಳಿಕ ಅವನು ಉದಾಸೀನ ವೃತ್ತಿಯಿಂದ ನನ್ನೆಡೆಗೆ ಬಂದು, ಬ್ರಹ್ಮದೇವ, ಶಿವನನ್ನು ಮೋಹಕ್ಕೆ ಗುರಿ ಮಾಡುವುದಕ್ಕೆ ನಾನು ಶಕ್ತನಲ್ಲ ಎಂದು ಹೇಳಲು ನಾನು ಚಿಂತಿತನಾದೆನು. ದುಃಖದಿಂದ ನಿಶ್ವಾಸ ಬಿಟ್ಟೆನು. ಈ ಶ್ವಾಸತ್ಯಾಗದಿಂದ ಭೀಕರ ಬಲಿಗಣವು ಉತ್ಪನ್ನವಾಯಿತು. ಅದು ಅದ್ಭುತ ಕೋಲಾಹಲ ನಡೆಸಿತು. ಆ ಕಾಮ ನನ್ನನ್ನು ಕುರಿತು, ಪ್ರಜಾನಾಥನೇ, ಈ ಗಣವೀರರೆಂತು ಉದಾಸೀನರು? ಇವರು ಯಾವ ಕೆಲಸಕ್ಕಾಗಿ ಇಲ್ಲಿ ಇರುವರು ಕೇಳಲು ನಾನು ಈ ಬಲಿಗಣವು ಹೊಡೆ ಹೊಡೆ ಎಂದು ಉಚ್ಚರಿಸುತ್ತಾ ಉದ್ಭೂತವಾಯಿತು. ಇವರಿಗೆ ಮಾರ ಎಂದು ಹೆಸರು. ನೀನು ಇವನ ಸಹಾಯದಿಂದ ನಿನ್ನ ಮುಖ್ಯ ಕಾರ್ಯ ಮಾಡು ಎನ್ನಲು ಕಾಮ ರತಿಯರಿಗೆ ಆನಂದವಾಯಿತು. ನಾನು ಮತ್ತೆ ಅವನನ್ನು ಶಿವನನ್ನು ಮೋಹಿಸುವುದಕ್ಕೆ ಕಳುಹಿಸಿದೆನು. ಕಾಮನಿಗೆ ಶಿವನಿಂದ ತಾನು ಸುಟ್ಟು ಹೋಗುವ ಅಂಜಿಕೆ ಹುಟ್ಟಿತು. ಹಾಗೆಯೇ ಅವನು ಶಿವನಿರುವಲ್ಲಿಗೆ ಹೋದನು, ತನ್ನ ಉಪಾಯ ನಡೆಸಿದನು. ಆದರೆ ಪರಮಾತ್ಮ ಶಿವನು ಮೋಹಿತನಾಗಲಿಲ್ಲ. ಕಾಮನು ಮತ್ತೆ ತ ನನ್ನ ಹತ್ತಿರ ಬಂದನು. ಅವನು, ಬ್ರಹ್ಮನೇ, ಶಿವನನ್ನು ಮೋಹಿಸುವ ಅನ್ಯ ಉಪಾಯ ಶೋಧಿಸು ಎಂದು ನನಗೆ ಹೇಳಿದನು ಹಾಗೂ ತನ್ನ ಸ್ಥಾನಕ್ಕೆ ಹೋದನು ಎಂದು ಬ್ರಹ್ಮನು ನಾರದನಿಗೆ ಬ್ರಹ್ಮ ಕಾಮರ ಸಂದೇಶವನ್ನು ಹೇಳುತ್ತಾನೆ. ಆ ಬಳಿಕ ಕಥೆಯನ್ನು ಮುಂದುವರಿಸುತ್ತಾ ಸೂತ ಪುರಾಣಿಕರು ಈ ರೀತಿಯಾಗಿ ಹೇಳುತ್ತಾರೆ. ನಾರದನು ಬ್ರಹ್ಮನಲ್ಲಿ ಕಾಮನು ಹೋದ ನಂತರ ಮುಂದೇನಾಯಿತು ಎಂದು ಕೇಳಲು ಬ್ರಹ್ಮನು, ಕಾಮನು ಹೋದ ಬಳಿಕ ನಾನು ಶಿವನಲ್ಲಿ ಪೂರ್ಣ ಭಕ್ತಿಯನ್ನಿರಿಸಿದೆ, ಬಹು ದುಃಖಕ್ಕೆ ಗುರಿಯಾದೆನು. ಶಿವನನ್ನು ಮೋಹಕ್ಕೆ ಗುರಿ ಮಾಡಿದ್ದಕ್ಕೆ ನನ್ನ ಅಹಂಕಾರವೆಲ್ಲ ನಷ್ಟವಾಯಿತು. ಇನ್ನೇನು ಮಾಡುವುದು ಎಂಬ ವಿಚಾರದಲ್ಲಿ ಬಿದ್ದೆನು. ಯಾವ ಬಗೆಯಿಂದ ಶಿವನು ಸ್ತ್ರೀ ಗ್ರಹಣ ಮಾಡುವನೆಂಬ ಯುಕ್ತಿಯನ್ನು ನಾನು ಅರಿಯದಾದೆನು. ಆಗ ನಾನು ಶಿವನಾತ್ಮನಾದ ವಿಷ್ಣುವನ್ನು ಸ್ಮರಿಸಲು ಆ ದೇವನು ಪ್ರಕಟನಾದನು. ನೀನೇಕೆ ನನ್ನನ್ನು ಸ್ಮರಿಸಿದ್ದಿ ಎಂದು ವಿಷ್ಣು ಬ ನನ್ನನ್ನು ಕೇಳಲು ನಾನು, ರಮಾನಾಥನೇ, ನಾನು ಆ ರುದ್ರನನ್ನು ಸಂಮೋಹನಗೊಳಿಸುವುದಕ್ಕೆ ಬಹಳ ಪ್ರಯತ್ನ ಮಾಡಿದೆನು, ಸಾಧ್ಯವಾಗಲಿಲ್ಲ ಎಂದು ಹೇಳಲು ವಿಷ್ಣುವು ಅದೇಕೆ ಎಂದು ಕೇಳಲು ನಾನು ಸತ್ಯ ಸಂಗತಿಯನ್ನು ಆತನಿಗೆ ನಿವೇದಿಸಿದೆನು. ಅದನ್ನು ಕೇಳಿ ವಿಷ್ಣುವು ನಗುತ್ತಾ ನನ್ನನ್ನು ಕುರಿತು, ಶಿವನೊಡನೆ ಈರ್ಷ್ಯೆ ಮಾಡಲು ನೀನು ಬುದ್ಧಿಹೀನನಾಗಿರುವಿ, ನಿನ್ನ ದುರಭಿಮಾನ ತ್ಯಾಗ ಮಾಡು. ಶಿವನು ಸ್ತ್ರೀಯ ಗ್ರಹಣವೇ ಮಾಡಲಿ ಎಂಬ ನಿನ್ನ ದುರಾಗ್ರಹ ಇದ್ದರೆ ಅವನು ಪಾರ್ವತಿಯನ್ನು ವಿವಾಹ ಮಾಡಿಕೊಳ್ಳಲೆಂದು ಸದುದ್ದೇಶದಿಂದ ನೀನು ಶಿವನನ್ನು ಸ್ಮರಿಸಿ ತಪಶ್ಚರ್ಯ ಮಾಡು ಮತ್ತು ಇದರಂತೆ ಆ ಪಾರ್ವತಿಯನ್ನು ಹೃದಯದಿಂದ ಧ್ಯಾನಿಸಿ ಒಂದು ವೇಳೆ ಆ ಭಗವತಿಯು ಪ್ರಸನ್ನಳಾದರೆ ನಿನ್ನ ಬಯಕೆಯೆಲ್ಲ ಈಡೇರುವುದು. ಆ ಪಾರ್ವತಿಯ ಅವತಾರ ತಾಳಿ ಯಾವನೋ ಒಬ್ಬನ ಮಗಳಾಗಿ ಜನಿಸುವಳು ಮತ್ತು ತೀವ್ರವೇ ಆಕೆ ಶಿವಪತ್ನಿಯಾಗುವಳು. ಇದಕ್ಕಾಗಿ ನೀನು ದಕ್ಷನಿಗೆ ಆಜ್ಞೆಯನ್ನು ಕೊಡು. ಅವನು ತಪಸ್ಸು ಮಾಡಿದರೆ ಪಾರ್ವತಿಯು ಅವನಲ್ಲಿಯೇ ಜನ್ಮಿಸುವಳು. ಬ್ರಹ್ಮನೇ, ಶಿವ ಪಾರ್ವತಿಯರ ತಮ್ಮ ಭಕ್ತರ ಇಚ್ಛಾನುಕೂಲರು ನೀನು ತಿಳಿದಿಲ್ಲವೇ? ಆ ಶಿವನು ಕರುಣಿಸಿದ ಅಧಿಕಾರದಿಂದ ನಾನು, ನೀನು, ಆ ಶಿವನು ಎಲ್ಲರೂ ಶಿವಮಾಯೆಯ ಸ್ವರೂಪರು. ಅದರಂತೆ ಪಾರ್ವತಿಯಾದರೂ ಮೂರು ರೂಪವುಳ್ಳವಳು. ವಿಷ್ಣುವಿಗೆ ಲಕ್ಷ್ಮಿ, ಬ್ರಹ್ಮನಿಗೆ ಸರಸ್ವತಿ, ಶಿವನಿಗೆ ಸತೀದೇವಿ. ಇದೆಲ್ಲವೂ ಶಿವನು ನಮಗೆ ಮೊದಲೇ ಹೇಳಿರುವನು. ಅದರಿಂದಲೇ ನಾವಿಬ್ಬರು ಸುಖಿಯಾಗಿರುವೆವು. ನೀನು ನಾನು ಇಲ್ಲಿ ನಮ್ಮ ನಮ್ಮ ಕಾರ್ಯ ಆರಂಭಿಸಿದೆವು. ಶಂಕರನು ಕೈಲಾಸದ ಮೇಲೆ ಹೋಗಿ ರುದ್ರನಾದನು. ಅಲ್ಲಿಯೇ ಅವನು ರುದ್ರಾವತಾರ ತಾಳಿದನು. ಅವನನ್ನು ಇಲ್ಲಿಗೆ ಕರೆಸುವ ಯತ್ನ ಮಾಡಬೇಕು. ಭಕ್ತಿಯಿಂದ ತಪಸ್ಸು ಮಾಡು. ಅಂದರೆ ದಕ್ಷಕನ್ನೇ ಸತೀದೇವಿಯು ಪಾರ್ವತಿಯಾಗಿ ಅವತರಿಸುವಳು ಎಂದು ಹೇಳಿ ವಿಷ್ಣುವು ಅಂತರ್ಧಾನ ಹೊಂದಿದನು. ನನ್ನ ಅಹಂಕಾರವು ಹೋಯಿತು ಎಂದು ಬ್ರಹ್ಮನು ನಾರದನಿಗೆ ಹೇಳಿದ ವಿಚಾರವನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ನಾಳೆ ಇನ್ನಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ.